ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಹದಿನಾರು ಮತ್ತು ಹದಿನೇಳನೇ ಕಂತಿನ ಗೃಹಲಕ್ಷ್ಮಿ ಹಣ ಯಾರ್ಯಾರಿಗೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರ್ಯಾರಿಗೆ ಬಂದಿಲ್ಲ, ಯಾವ ಜಿಲ್ಲೆಗಳಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಈಗ ಆಲ್ರೆಡಿ ಎಲ್ರಿಗೂ ಕೂಡ ಬಂದಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ಬಂದಿದೆ ಅಂತಲೇ ಮೆಸೇಜ್ ಆಗ್ತಿದ್ರೆ ಎಲ್ಲ ಒಂದು ಟೆಕ್ ಚಾನಲ್ ಕೂಡ ಬಂದಿದೆ, ಸರ್ಕಾರಿ ಅಪ್ಡೇಟ್ಸ್ ಏನು ಕೊಡ್ತಾರೆ ಅದರಲ್ಲೆಲ್ಲ ಬಂದಿದೆ ಅಂತಲೇ ಎಲ್ಲರೂ ಕೂಡ ವಿಡಿಯೋನ ಮಾಡಿ ಹಾಕ್ತಿದ್ದಾರೆ. ಹಾಗೆ ಕೆಲವೊಬ್ಬರಿಗೆ ಬಂದಿದೆ ಕೂಡ, ಇನ್ನು ಕೆಲವೊಬ್ಬರು ಮಾತ್ರ, ಅಂದರೆ ಕೆಲವೇ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂಥವ್ರಿಗೆ ಯಾಕೆ ಒಂದು ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಅನ್ನೋದಾದರೆ, ಒಂದು ಅವರಿಗೆ ಏನಪ್ಪ ಪ್ರಾಬ್ಲಮ್ ಆಗಿರ್ಬೋದು ಅಂತ ಹೇಳಿದ್ರೆ, ಈಗ ಎಲ್ಲ ಒಂದು ರೂಲ್ಸ್ಗಳಿಗೂ ಸಹ ಚೇಂಜ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ಇದು ಆಧಾರ್ ಕಾರ್ಡ್ ಲಿಂಕ್ ಆಗಿರ್ತಾ ಇರ್ಬೋದು, ಅಥವಾ ಆಧಾರ್ ಕಾರ್ಡು ಮತ್ತು ನೀವು ಏನು ಬ್ಯಾಂಕಿಗೆ ಇದನ್ನು ಮಾಡಿರ್ತೀರ ಅದರಲ್ಲಿ ಏನಾದರೂ ವೇರಿಯೇಷನ್ ಆಗಿರ್ಬೋದು, ಅಥವಾ ನಿಮಗೆ ಬರೋದು ಸ್ವಲ್ಪ ಲೇಟಾಗಿ ಕೂಡ ಇರ್ಬೋದು, ಇಲ್ಲಾಂದರೆ B P L card hold ಆಗಿರ್ಬೋದು. ಈ ಥರ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಮಾತ್ರ ಬಂದಿರಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತ ಬರುತ್ತೆ ನಿಮಗೂ ಕೂಡ. ಒಂದು ಸಲ ನೀವು ಹೋಗಿ ಟೆಕ್ನಿಕಲ್ ಅವ್ರ ಹತ್ರ ಅಥವಾ ನಮ್ಮದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಬೋದು, ಬ್ಯಾಂಕ್ ಖಾತೆ ಆಗಿರ್ಬೋದು, ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಈ ಮೂರನ್ನು ಕೂಡ ಚೆಕ್ ಮಾಡಿಸ್ಕೊಂಡು ನೋಡಿ. ಚೆಕ್ ಮಾಡಿಸ್ಕೊಂಡು ನೋಡಿದಾಗ ಈ ಮೂರು ಕೂಡ ಕರೆಕ್ಟ್ ಇತ್ತು ಅಂತ ಹೇಳಿದ್ರೆ ನಿಮಗೆ ಖಂಡಿತ ಲೇಟ್ ಆದರೂ ಪರವಾಗಿಲ್ಲ, ಅಮೌಂಟ್ ಬಂದೇ ಬರುತ್ತೆ. ಹಾಗೆಯೇ ಯಾರಿಗೆ ಬಂದಿಲ್ಲ ಅಂತ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಬಂದಿರೋರು ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ? ಮಾರ್ಚ್ ಎಂಡ್ ಒಳಗಡೆ ನಿಮಗೆ ಹದಿನೆಂಟನೇ ಕಂತಿನ ಹಣ ಬರುತ್ತೆ. ಈಗ ಯುಗಾದಿ ಆಗಿರೋದ್ರಿಂದ ಎಲ್ರಿಗೂ ಕೂಡ ದುಡ್ಡಿನ ಅವಶ್ಯಕತೆ ಇದೆ ಅಲ್ವಾ. ಈಗ ಎಷ್ಟೋ ಜನ ಗೃಹಲಕ್ಷ್ಮಿಯರಿಗೆ ಒಂದು ಗೃಹಲಕ್ಷ್ಮಿ ಹಣ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಮನೆ ಕಟ್ಟೋಕ್ಕಿರ್ಬೋದು, ಇಲ್ಲ ಮಕ್ಕಳನ್ನ ಓದ್ಸೋಕ್ಕಿರ್ಬೋದು, ಮನೆ ಬಾಡಿಗೆನ ಕಟ್ಟೋದಕ್ಕಿರ್ಬೋದು, ಅಥವಾ ಬೋರ್ವೆಲ್ ತೆಗ್ಸೋ ಸ್ವಂತ ಉದ್ಯೋಗ ಕೂಡ ಮಾಡಿದ್ದಾರೆ. ಕೆಲವೊಬ್ಬರು ದುಡ್ಡನ್ನು ಕೂಡಿಟ್ಟು ಒಂದು ಬೋರ್ವೆಲ್ಲನ್ನು ತೆಗ್ಸಿದ್ದಾರೆ, ಒಂದು ಏನೋ ಒಂದು ಅವರವರು ಇಷ್ಟಕ್ಕನುಸಾರವಾಗಿ ಪ್ರಯೋಜನನ ಪಡ್ಕೊಂಡಿದ್ದಾರೆ. ಅಂಥವ್ರಿಗೆಲ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗಿದೆ ಗೃಹಲಕ್ಷ್ಮಿ ಹಣ. ಅಂಥವ್ರಿಗೆಲ್ರಿಗೂ ಕೂಡ ಈಗ ಹಬ್ಬ ಬಂತಲ್ವಾ, ಬಟ್ಟೆ ತೊಗೊಳೋದಕ್ಕಾಗಿರ್ಬೋದು, ಅಥವಾ ಒಳ್ಳೆ ಮನೆಗೆ ಏನೋ ಒಂದು ಹೆಲ್ಪು, ಮನೆಗೆ ರೇಷನ್ ಆಗಿರ್ಬೋದು, ಅಥವಾ ಒಂದು ಏನೋ ಒಂದು ರೇ ಹೆಲ್ಪ್ ಆಗುತ್ತೆ ಅಲ್ವಾ ಗೃಹಲಕ್ಷ್ಮಿ ಹಣ. ಹಾಗಾಗಿ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಅದರಿಂದ ಎಷ್ಟೊಂದು ಲಾಭ ಇದೆ. ಎರಡು ಸಾವಿರ ರೂಪಾಯಿ ಯಾರೇ ಸುಮ್ಮನೆ ಕೊಡ್ತಾರೆ, ಯಾರು ಸುಮ್ಮನೆ ಕೊಡೋದಿಲ್ಲ. ಅಂಥದ್ರಲ್ಲಿ ಸರ್ಕಾರ ಎಲ್ಲ ಒಂದು ಮಹಿಳೆಯರಿಗೂ ಕೂಡ ಹೆಲ್ಪ್ ಆಗಲಿ, ಒಂದು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನು ತಂದಿದೆ. ಅಷ್ಟು ಒಳ್ಳೇದು ಕೂಡ ಆಗ್ತಾ ಇದೆ ಅಲ್ವಾ. ಹಾಗಾಗಿ ಎಲ್ಲರೂ ಕೂಡ ಇದ್ರ ಲಾಭನ ಪಡ್ಕೊಳ್ತಾ ಇದ್ದಾರೆ ಗೃಹಲಕ್ಷ್ಮಿಯರು ಅಂತಲೇ ಹೇಳ್ಬೋದು, ಎಲ್ಲ ಒಂದು ಮಹಿಳೆಯರು ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಮಾರ್ಚ್ ಎಂಡ್ ಒಳಗಡೆ ನಿಮಗೆ ಖಂಡಿತ ಹಣ ಬಂದು ಸೇರುತ್ತೆ. ಇನ್ನು ಮುಂದೆ ಅಕ್ಕಿ ಹಣ ಕೂಡ ಬರೋದಿಲ್ಲ, ನಿಮ್ಗೆಲ್ರಿಗೂ ಗೊತ್ತಿದೆ. ಅದ್ರ ಬದಲಿ ಅಕ್ಕಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲದೆ ಇರೋರು ಖಂಡಿತ ತಿಳ್ಕೊಳ್ಳಿ. ಅಕ್ಕಿ ಹಣ ಇನ್ನು ಮುಂದೆ ಬರೋದಿಲ್ಲ. ಅಕ್ಕಿ ನಿಮಗೆ ಏನು ಅಕ್ಕಿ ಬರ್ತಾ ಇರಲಿಲ್ಲ, ಅದ್ರ ಬದಲಿ ಹಣ ಕೊಡ್ತಾ ಇದ್ರಲ್ವ, ಇವಾಗ ಖಂಡಿತ ನಿಮಗೆ ಅಕ್ಕಿನ ಕೊಡ್ತಾರೆ. ಅಕ್ಕಿಲೂ ಕೆಲವೊಂದು ರೂಲ್ಸ್ಗಳನ್ನು ಮಾಡಿದರೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಖಂಡಿತ ನನ್ನ ವಿಡಿಯೋನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಕ್ಕಿ ವಿಡಿಯೋ ಬಗ್ಗೆ ತಿಳಿಸಿ ಅಂತ ಹೇಳ್ಬಿಟ್ಟು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರಿಗೆ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅನ್ನೋದನ್ನು ಕೂಡ ತಿಳಿಸಿ. ನಿಮಗೆ ನಾಲ್ಕು ಸಾವಿರ ರೂಪಾಯಿ ಒಂದೇ ಸಲ ಬರುತ್ತೆ. ಬರದೇ ಇರೋರಿಗೆ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣ ಏನು ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಒಂದೇ ಸಲ ಬರುತ್ತೆ. ಯಾವ ಜಿಲ್ಲೆಗಳಲ್ಲಿ ಬಂದಿಲ್ಲ ಅಂತಲೂ ಕೂಡ ಹೇಳಿ, ನಾನು ಖಂಡಿತ ಚೆಕ್ ಮಾಡಿ ನಿಮಗೆ ತಿಳಿಸ್ತೀನಿ. ಯಾವ ಜಿಲ್ಲೆಗಳಲ್ಲಿ ಬಂದಿಲ್ಲ, ಯಾಕೆ ಬಂದಿಲ್ಲ, ಲೇಟ್ ಆಗ್ತಾ ಇದೆ ಅನ್ನೋದು ಕೂಡ ನಾನು ನಿಮಗೆ ಮಾಹಿತಿನ ತಿಳಿಸ್ತೀನಿ. ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಿಮ್ಮದೇ ಸಾವಿರಾರು ಜನಗಳಿಗೂ ಕೂಡ ಗೊತ್ತಾಗುತ್ತೆ ಅಲ್ವಾ, ಯಾಕೆ ಬಂದಿಲ್ಲ, ಏನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ನೀವು ಶೇರ್ ಮಾಡೋದ್ರಿಂದ ತಪ್ಪೇನಿಲ್ಲ ಅಲ್ವಾ, ಓಕೆನಾ? ಹಾಗೆಯೇ ನಾನು ಹೇಳದ್ನಲ್ಲ, ಹದಿನೇಳು ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಮಾರ್ಚ್ ಎಂಡ್ ಒಳಗಡೆ ನಿಮಗೆ ಖಂಡಿತ ಬರುತ್ತೆ. ಮಾರ್ಚ್ ಮೂವತ್ತನೇ ತಾರೀಕು ಒಳಗಡೆ ಬರುತ್ತೆ ಅಂತೇಳಿ ಸರ್ಕಾರನೇ ತಿಳಿಸಿದೆ. ಇವನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಏನು ಗೃಹಲಕ್ಷ್ಮಿ ರೂವಾರಿ ಅವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಹಾಗಾಗಿ ನಿಮಗೆ ಮಾರ್ಚ್ ಎಂಡ್ ಒಳಗಡೆ ನಿಮ್ಗೆ ಖಂಡಿತ ಅಮೌಂಟು ಬಂದು ನಿಮ್ಮ ಅಕೌಂಟಿಗೆ ಬೀಳತ್ತೆ ಅಂತಲೇ ಹೇಳ್ಬೋದು. ಇದರಿಂದ ತುಂಬ ಜನ ಲಾಭ ಆಗ್ತಾ ಇದೆ. ಹಾಗೆಯೇ ಅಕ್ಕಿ ಹಣನೂ ಹೇಳದ್ನಲ್ಲ, ಅಕ್ಕಿ ಹಣ ಇನ್ನು ಮುಂದೆ ಬರೋದಿಲ್ಲ, ಎಲ್ರಿಗೂ ಕೂಡ ಅಕ್ಕಿ ಬರುತ್ತೆ. ಅಕ್ಕಿ ತೊಗೊಂಡು ಆರಾಮಾಗಿ ಅಕ್ಕಿ ಮಾರಿದ್ರು ಕೂಡ ನಿಮಗೆ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ. ಇದನ್ನು ಸರ್ಕಾರ ಇವಾಗ ಇನ್ನೂ ರೂಲ್ಸನ್ನು ಮಾಡ್ತಾ ಇದೆ, ಅದ್ರ ಬಗ್ಗೆ ವಿಡಿಯೋನು ಕೂಡ ಮಾಡಿ ಹಾಕ್ತೀನಿ ನಾನು. ಅಕ್ಕಿನ ನೀವೇನಾದರೂ ನಮಗೆ ಅಕ್ಕಿ ಜಾಸ್ತಿ ಇದೆ, ನಾವು ರೇಷನ್ ಅಕ್ಕಿ ತಿನ್ನಲ್ಲ, ನಾವು ಹಾಗೆ ಹೀಗೆ ಅಂತ ಹೇಳಿದ್ರೆ ಅಕ್ಕಿ ಮಾರಾಟ ಮಾಡೋದ್ರಿಂದಲೂ ಕೂಡ ಅದು ಒಂದು ನಿಮಗೆ ಅದು ಏನು ನ್ಯಾಯಬೆಲೆ ಅಂಗಡಿ ಅಂತ ಏನು ಹೇಳಿದ್ರೆ ರೇಷನ್ ಅಕ್ಕಿ ಕೊಡ್ತಾರಲ್ಲ, ಅವರು ಏನಾದರೂ ಇದು ನೋಡಿದ್ರು ಅಂತ ಹೇಳಿದ್ರೆ ಅಥವಾ ಅವರಿಗೆ ಒಂದು ರೂಲ್ಸನ್ನು ಮಾಡಿರುತ್ತೆ, ಅವ್ರು ಏನಾದರೂ ಇದು ಮಾಡಿದ್ರು ಅಂತ ಹೇಳಿದ್ರು ಕೂಡ ನಿಮ್ಮ ಒಂದು ಬ ಇದು ಏನು ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡುತ್ತೆ ಸರ್ಕಾರ. ಈ ಒಂದು ಎಲ್ಲ ಒಂದು ರೂಲ್ಸ್ಗಳನ್ನು ಸಹ ತರ್ತಾ ಇದೆ, ಬಿಗಿ ಬಂದೋಬಸ್ತ್ ಮಾಡ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಪ್ರಯೋಜನನ ಪಡ್ಕೊಳ್ಳೇಬೇಕು. ನಿಮಗೆ ಬೇಡ ಅಂತ ಹೇಳಿದ್ರು ಕೂಡ ಬೇರೆ ಇದಕ್ಕೆ ದೋಸೆ ಇಡ್ಲಿ ಅದಕ್ಕಾದ್ರೂ ಬಳಕೆ ಮಾಡ್ಕೋಬೋದಲ್ವಾ, ಅಕ್ಕಿನ ಮಾರಾಟ ಮಾಡುವಾಗಿಲ್ಲ. ಹಾಗೆ ನಿಮ್ಮ ಮನೇಲಿ ಎಷ್ಟೇ ಜನ ಇದ್ರೂ ಪರವಾಗಿಲ್ಲ, ಅಕ್ಕಿ ಬಂತು ಹೇಳಿದ್ರು ಕೂಡ ನೀವು ಅದನ್ನು ನೀವೇ ಮನೆಗೆ ಉಪಯೋಗಿಸ್ಕೋಬೇಕು, ಅದನ್ನು ಮಾರಾಟ ಮಾಡೋ ಹಾಗಿಲ್ಲ. ಹಾಗೆ ಸರ್ಕಾರಕ್ಕೆ ಅಕ್ಕಿ ಹಣ ಕೊಡೋದ್ರಿಂದ ಕೂಡ ತುಂಬಾನೇ ಹೊಡೆತ ಬೀಳ್ತಾ ಇತ್ತು. ಹಾಗಾಗಿ ಅಕ್ಕಿ ಕೊಡೋದ್ರಿಂದ ತುಂಬಾನೇ ಲಾಭ ಇದೆ. ಯಾಕೆ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಇದೇ ಅಕ್ಕಿ ತುಂಬಾನೇ ಇದಾಗಿತ್ತು. ಈಗ ಹೊರಗಡೆ ಕೊಂಡ್ಕೋಬೇಕು ಅಂದ್ರೆ ನಲ್ವತ್ತು ನಲ್ವತ್ತೈದು ರೂಪಾಯಿ ಕೆ ಜಿ ಅಕ್ಕಿ ಇರ್ತಾ ಇತ್ತು. ಈಗ ಸರ್ಕಾರನೇ ಅಕ್ಕಿ ಕೊಡ್ತಾ ಇದೆ ಅಂತ ಹೇಳಿದ್ರೆ ಲಾಭ ಆಗುತ್ತೆ ಅಲ್ವಾ. ಹಾಗಾಗಿ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಗೃಹಲಕ್ಷ್ಮಿ ಹಣದ ಬಗ್ಗೆ ತಿಳಿಸ್ತಾ ಇದ್ನಲ್ಲ, ಗೃಹಲಕ್ಷ್ಮಿ ಹಣ ಹದಿನೇಳನೇ ಕಂತು ಮತ್ತೆ ಹದಿನೆಂಟನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಹದಿನೇಳನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಹದಿನೆಂಟನೇ ಕಂತಿನ ಹಣ ನೀವು ತಗೋಬೇಕಾದ್ರೆ ಖಂಡಿತ ನಿಮಗೆ ಹದಿನೇಳನೇ ಕಂತಿನ ಹಣ ಕೂಡ ನಾಲ್ಕು ಏನು ಇದು ಎರಡು ಸಾವಿರ ರೂಪಾಯಿ, ಅದು ಎರಡು ಸಾವಿರ ರೂಪಾಯಿ, ಒಟ್ಟು ನಾಲ್ಕು ಸಾವಿರ ರೂಪಾಯಿ ನಿಮಗೆ ಜಮಾ ಆಗುತ್ತೆ. ಯಾರಿಗೆ ಬಂದಿಲ್ಲ ಅನ್ನೋರು ನಮಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಬಂದಿರೋರು ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾವ ಜಿಲ್ಲೆಗಳಲ್ಲಿ ನಮಗೆ ಬಂದಿಲ್ಲ, ಇಂತಿಷ್ಟು ಜನಕ್ಕೆ ಬಂದಿದೆ ನಮಗೆ ಬಂದಿಲ್ಲ ಅನ್ನೋರು ಕೂಡ ಖಂಡಿತ ಹೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ, ಓಕೆನಾ? ತಿಳಿಸ್ಕೊಡ್ತೀನಿ. ತಿಳಿಸಿ ಅದು ಏನು ಏನಕ್ಕೆ ಬಂದಿಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರ್ಬೋದಾ, ಅಥವಾ ಏನಾದರೂ ನಿಮ್ದು ಇದು ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ವಾ, ಅಥವಾ ಪ್ಯಾನ್ ಕಾರ್ಡ್ ಲಿಂಕ್ ಆಗಿಲ್ವಾ, ನಿಮ್ಮ ಒಂದು ಬ್ಯಾಂಕ್ ಖಾತೆ ಒಂದು ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಅಥವಾ ನಿಮ್ಮ ಬಿ ಪಿ ಎಲ್ ಕಾರ್ಡಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಏನು ಅನ್ನೋದನ್ನ ನಾನು ನಿಮಗೆ ಖಂಡಿತ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನನ್ನ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಹಾಗೆ ಒಳ್ಳೆ ವಿಷಯಗಳು ಕೂಡ ಜನರಿಗೆ ಬೇಗ ತಲುಪತ್ತೆ ಅಂತ ಹೇಳ್ಬೋದು. ಇದರಿಂದ ಕೆಲವೊಂದು ಒಬ್ಬರಿಗೆ ಗೊತ್ತೇ ಇರೋದಿಲ್ಲ, ನಮಗೆ ಬಂದಿಲ್ಲ, ಬರೋದೇ ಇಲ್ಲ ಅಂತ ಹೇಳಿ ಇರ್ತಾರೆ. ಖಂಡಿತ ಸರ್ಕಾರದ ಒಂದು ಇದು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಲಾಭ ಪಡ್ಕೋಬೋದಲ್ವ? ಇದು ನಾವು ಕೊಡ್ತೀವ, ಸರ್ಕಾರ ಕೊಡುತ್ತೆ. ಸರ್ಕಾರ ಜನರಿಗೋಸ್ಕರನೇ ಇರೋದು, ಜನರಿಗೋಸ್ಕರನೇ ಸರ್ಕಾರ ಅಂತಲೇ ಹೇಳ್ಬೋದು, ಜನರಿಂದಾನೇ ಸರ್ಕಾರ ಅಂತ ಹೇಳ್ಬೋದು. ಹಾಗಾಗಿ ಸರ್ಕಾರ ಕೆಲವೊಬ್ರಿಗೆ ಎಲ್ರಿಗೂ ಕೂಡ ಲಾಭ, ಕೆಲವೊಬ್ರಿಗೆ ಅಂತಲ್ಲ ಎಲ್ರಿಗೂ ಕೂಡ ಲಾಭ ಆಗಬೇಕಲ್ವ? ಹಾಗಾಗಿ ಎಲ್ರಿಗೂ ಕೂಡ ಹೆಚ್ಚು ಹೆಚ್ಚು ಗೊತ್ತಾಗುತ್ತೆ. ಹೆಚ್ಚು ಹೆಚ್ಚು ವಿಷಯಗಳು ಗೊತ್ತಾಗೋದ್ರಿಂದ ಅವರು ಕೂಡ ಲಾಭನ ಪಡ್ಕೋಬೋದು. ಧನ್ಯವಾದಗಳು.